Hi beautiful viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಿ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರೋದು. ಸ್ವಲ್ಪ ನೆಟ್ವರ್ಕ್ ಇಶ್ಯೂಸಿಂದ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಕ್ಷಮಿಸಿ, ಇನ್ಮೇಲೆ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇವತ್ತು ನಾನು ಅಮ್ಮನ ಮನೆಗೆ ಹೊರಟಿದ್ದೆ. ಹಾಗಾಗಿ ಏನಾದರೂ ನಾಷ್ಟ ಮಾಡು ಅಂತ ಹೇಳಿದ್ರು. ಸಾಂಬಾರೇನು ಬೇಡ, ನಾನು ನೈಟ್ ಏನಾದರೂ ಮಾಡ್ಕೋತೀನಿ ಅಂದರು ಪ್ರವೀಣವರು. ಹಾಗಾಗಿ ಕ್ಯಾಪ್ಸಿಕಮ್ ಇತ್ತು, ವಾಂಗಿಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಉತ್ತರಿಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ಪಾಪು ಕೂಡ ಅಲ್ಲೇ ಬಂದು ಕೂತ್ಕೊಂಬಿಟ್ಟ ನನ್ನ ಕಡೆ, ನನ್ನ ಬಿಟ್ಟು ಹೋಗಲ್ಲ ಅಂತಾನೆ ಅವಾಗವಾಗ. ಹಾಗಾಗಿ ಅವನಿಗೆ ಸ್ವಲ್ಪ ಟೊಮಟೊ ಇತ್ತು, ಹಾಗಾಗಿ ಅದನ್ನು ಕೊಟ್ಟಿದ್ದೆ. ಅವನು ಕೂಡ ತಿನ್ಕೊಂಡು ಕೂತಿದ್ದ ನನ್ನ ಜೊತೆನೇ ಅಲ್ಲೇ. ಹಾಗೆ ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಇವಾಗ ಹೇಗೆ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ವಾಂಗಿಬಾತ್ ಹೇಗೆ ಮಾಡೋದು ಅಂತ. ಆದರೆ ಬದನೆಕಾಯಿ ಬದಲು ನಾವಿಲ್ಲಿ ಕ್ಯಾಪ್ಸಿಕಮ್ನ ಯೂಸ್ ಮಾಡ್ಕೋತೀವಿ ವಾಂಗಿಬಾತ್ಗೆ, ಹಾಗಾಗಿ ಅಷ್ಟೇ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಸಾಸಿವೆಯನ್ನು ಹಾಕಿ ಅದು ಸ್ವಲ್ಪ ಚಟ ಚಟ ಅಂದಮೇಲೆ ಅದಕ್ಕೆ ಕಡಲೆ ಬೀಜನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಡೀಪ್ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥದ್ದನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಹಾಗೆ ಒಣಮೆಣ್ಸಿನ್ಕಾಯಿನೂ ಹಾಕೋತಾ ಇದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಆದರೆ ವಾಂಗಿಬಾತ್ಗೆ ಒಣಮೆಣ್ಸಿನ್ಕಾಯಿ ಇದ್ರೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಅದನ್ನೇ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಹೆಚ್ಚಿಟ್ಟಿರುವಂತಹ ಕ್ಯಾಪ್ಸಿಕಮ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಹುಣಸೆಹಣ್ಣು ನೆನೆಸಿ ಇಟ್ಟಿದ್ದೆ, ಅದರ ರಸನೂ ಕೂಡ ನಾನು ಹಾಕ್ಕೊಂಡು ಅದನ್ನು ಬೇಯಿಸೋದಕ್ಕೆ ಅಂತ ಬಿಡ್ತೀನಿ. ಹಾಗೆ ಈ ಕಡೆ ಅಪ್ಪು ನೋಡಿ, ನಾನಿಲ್ಲಿ ಅಡುಗೆ ಮಾಡ್ತಿದ್ರೆ ಅವ್ನು ಏನು ಮಾಡ್ತಾ ಇದ್ದಾನೆ ಅಂತ.
ಏನ್ ಮಾಡ್ತಾ ಇದ್ದೀ? ಮಸಾಲ ಬಾಕ್ಸ್ ಅಲ್ಲಿ ಇರೋದ್ನೆಲ್ಲ ಎಲ್ಲ ಮಿಕ್ಸ್ ಮಾಡ್ಬಿಟ್ಟಿದ್ಯಲ್ಲೋ ಚಮ್ಮು. ಏನಪ್ಪ ಅದು? ಎಲ್ಲ ಮಿಕ್ಸ್ ಮಾಡಿದ್ಯಾ? ಎಲ್ಲ ಮಿಕ್ಸ್ ಮಾಡಿದ್ಯಾ? ಯಾಕೆ ಯಾಕೆ ಮಿಕ್ಸ್ ಮಾಡಿದ್ಯಾ? ಯಾಕೆ ಮಿಕ್ಸ್ ಮಾಡಿರೋದು? ಮಸಾಲ ಬಾಕ್ಸಲ್ಲಿ ಯಾಕೆ ಮಿಕ್ಸ್ ಮಾಡಿರೋದು? ಆ ಬೇಕಾ ಬದೇ?
ಅಡುಗೆ ಮಾಡ್ತಾ ಇದ್ದೆ ಈ ಕಡೆ, ಅವ್ನು ನೋಡಿ ಮಸಾಲ ಬಾಕ್ಸ್ ಎತ್ಕೊಂಡು ಓಪನ್ ಮಾಡಿ ಎಲ್ಲನೂ ಮಿಕ್ಸ್ ಮಾಡ್ಬಿಟ್ಟಿದ್ದಾನೆ, ಎಲ್ಲ ಮಸಾಲಾನ. ಕೇಳಿದ್ರೆ ಆ ಆ ಅನ್ನೋದು ಏನದು? ಆ ಬಟ್ಟೆ ನೋಡಿ ಎಷ್ಟು ಗಲೀಜು ಮಾಡ್ಕೊಂಡಿದ್ಯಾ. ದಿನಕ್ಕೆ ಎಷ್ಟು ಜೊತೆ ಬಟ್ಟೆ ಬದಲಾಯಿಸ್ಬೇಕೋ ಇವನಿಗೆ ಗೊತ್ತಿಲ್ಲ. ನೀರು ಮಾಡ್ಕೊಳ್ಳೋದು, ಇಲ್ಲ ಹೋಗಿ ಏನಾದರೂ ಗಲೀಜು ಮಾಡ್ಕೊಳ್ಳೋದು, ಇದೇ ಥರ ಮಾಡ್ತಾನೆ ಅಲ್ವಾ ಅಪ್ಪು? ಅಲ್ವಾ? ಹ್ಞೂ ಅನ್ನೋದು ಬೇರೆ.
ಹಾಗೆ ಈ ಕಡೆ ನೋಡ್ಬೋದು ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಬೆಂದಿದೆ. ಅದಕ್ಕೆ ನಾನಿವಾಗ ವಾಂಗಿಬಾತ್ ಪೌಡ್ರನ್ನ 2 ಸ್ಪೂನಷ್ಟು ಹಾಕ್ಕೊಂಡು ಲಾಸ್ಟಿಗೆ ನಾನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೋತೀನಿ ಲೈಟಾಗಿ. ಅದಾದಮೇಲೆ ಸ್ವಲ್ಪ ತಿರುಗಿಸ್ಬಿಟ್ಟು ಎತ್ತಿಟ್ಟರೆ ನಮಗೆ ವಾಂಗಿಬಾತ್ ಗೊಜ್ಜು ರೆಡಿ ಆಗುತ್ತೆ. ಹಾಗೆ ನಾನು ಒಂದು ಸೈಡ್ಗೆ ರೈಸ್ಗೂ ಕೂಡ ಎತ್ತಿಟ್ಕೊಂಡು ಹಾಗೆ ಕಿಚನ್ ಸ್ಲ್ಯಾಬ್ ಏನಿತ್ತಲ್ವ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಕಿಚನೆಲ್ಲ ಒಂದು ಸತಿ ಕ್ಲೀನ್ ಆಗಿಬಿಟ್ರೆ ಆಮೇಲೆ ನಾನು ಬೇರೆ ಕೆಲಸಗಳನ್ನ ಮಾಡ್ಕೊಬೋದು. ಹಾಗೆ ಅಮ್ಮನ ಮನೆಗೂ ಕೂಡ ಬೇಗನೆ ಹೋಗಬೇಕಾಗಿತ್ತು. ಹಾಗಾಗಿ ಇವಾಗ ನೋಡಿ ಗೊಜ್ಜು ಕೂಡ ರೆಡಿ ಆಯಿತು. ನಾನು ಇವಾಗ ಟಿಫನ್ನ ಅಪ್ಪಗೂ ಕೂಡ ನಾನು ಇದನ್ನೇ ತಿನ್ನಿಸ್ದೆ, ಅವ್ನಿಗೇನು ಸಪ್ರೇಟ್ ನಾನೇನು ಮಾಡಿ ತಿನ್ನಿಸ್ಲಿಲ್ಲ. ವಾಂಗಿಬಾತ್ನೇ ಕೂಡ ಅವನಿಗೂ ಕೂಡ ಕೊಟ್ಟೆ. ಹಾಗೆ ಇವಾಗ ಕಂಪ್ಲೀಟ್ ಕಿಚನ್ ಸ್ಲ್ಯಾಬ್ ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ರೈಸ್ಗೂ ಕೂಡ ಇಟ್ಟಿದ್ದೀನಿ. ಹಾಗೆ ನಾಷ್ಟ ಎಲ್ಲ ಮಾಡಿಕೊಂಡು ಆನಂತರ ನಾನು ಒಂದೊಂದೇ ಒಂದೊಂದೇ ಮನೆ ಕೆಲಸ ಮಾಡೋಣ ಅಂತ ಸುಮ್ಮನಾದೆ. ಈ ಕಡೆ ನೋಡಿ ಅಪ್ಪು ಅವರ ತಂದೆ ಎಲ್ಲಿಗೋ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಆದರು. ಅದಕ್ಕೆ ಅಪ್ಪು ನಾನೂ ಬರ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಬೈಕಿಗೆ ಹತ್ತಿ ಕೂತಿದ್ದಾನೆ. ಅವ್ರ ಡ್ಯಾಡಿ ಇಲ್ಲಪ್ಪ ನಾನು ಹೋಗಲ್ಲ ಅಂತ ಹೇಳಿದ್ರು ಹತ್ತಿ ಕೂತಿದ್ದಾನೆ, ಹೋಗ್ತಾನೆ ಇಲ್ಲ ಅವನು. ಅವ್ರನ್ನೂ ಹೋಗೋಕೆ ಬಿಡ್ತಾ ಇಲ್ಲ, ಇಲ್ಲ ನನ್ನೂ ಕರ್ಕೊಂಡೋಗು ನನ್ನೂ ಕರ್ಕೊಂಡೋಗು ಅಂತ ಹೀಗೆ ಮುದ್ದು ಮುದ್ದಾಗಿ ಆಟಗಳನ್ನ ಮಾಡ್ತಾ ಇರ್ತಾನೆ. ಹಾಗೆ ನಾನು ಕಂಪ್ಲೀಟ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆನಂತರ ಬಟ್ಟೆ ಕೂಡ ಇತ್ತು, ಅದನ್ನು ಮಡಚಿಟ್ಟು ನಾನು ಕೂಡ ರೆಡಿಯಾಗಿ ಆನಂತರ ನಮ್ಮೂರು ಬಸ್ ಸ್ಟಾಪ್ಗೆ ಹೋದ್ವಿ. ಹಾಗೆ ಪ್ರವೀಣ್ ಅವ್ರು ಬಿಡೋಕ್ಕಾಗಲಿಲ್ಲ, ಅವ್ರಿಗೆ ಹಸುಗಳೆಲ್ಲ ಇದೆ ಅಲ್ವಾ, ಹಾಗಾಗಿ ನಾನು ಅಪ್ಪು ಬಸ್ ನಮ್ಮೂರಿಂದ ಡೈರೆಕ್ಟ್ ಬಸ್ ಇದೆ ನಮಗೆ ಅಮ್ಮನ ಮನೆಗೆ. ಹಾಗಾಗಿ ನಾನು ಅಪ್ಪು ಇಬ್ಬರೇ ಹೋಗಿದ್ವಿ. ಇನ್ನೂ ಬಸ್ ಬಂದಿರಲಿಲ್ಲ, ಹಾಗಾಗಿ ಅಪ್ಪು ಅಲ್ಲೇ ನಿಂತ್ಕೊಂಡು ಕಡ್ಡಿ ಎತ್ಕೊಂಡು ಆಟ ಆಡ್ತಾ ಇದ್ದ. ಹಾಗೆ ಪ್ರವೀಣ್ ಅವರು ಹೊಲ್ದ ಹತ್ರ ಹೋಗಿದ್ರು, ಹಸುಗಳೆಲ್ಲ ಅಲ್ಲೇ ಇದ್ವಲ್ಲ, ಹಾಗಾಗಿ ಎಲ್ಲ ಹೊಡ್ಕೊಂಬರಕ್ಕೆ ಹೋಗಿದ್ರು. ಎಲ್ಲ ಹೊಡ್ಕೊಂಡು ಮನೆ ಹತ್ರ ಹೋಗ್ತಾಯಿದ್ರು. ನಾವು ಆಲ್ರೆಡಿ ಬಸ್ ಸ್ಟಾಪ್ ಹತ್ರ ಬಂದಿದ್ವಿ. ಆ ಬಸ್ ಬರುತ್ತಾ ಇಲ್ವಾ ಅಂತ ಕೇಳ್ತಾಯಿದ್ರು. ಇಲ್ಲ ಈ ಟೈಮಿಂಗ್ಸ್ಗಿದೆ ಅಂತ ಹೇಳ್ತಾ ಇದ್ದೆ. ಹಾಗೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಅಪ್ಪು ಅಂತೂ ಅಪ್ಪ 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 ಅಂತ ಕಿರ್ಚ್ಕೊಂಡು ಬಾಯ್ ಮಾಡ್ತಾಯಿದ್ದ. ಹಾಗೆ ಲಾಸ್ಟಿಗೆ ಏನಾಯಿತು ಅಂದರೆ ಬಸ್ಸು ತುಂಬಾ ಲೇಟ್ ಆಗೋಯಿತು. ನಾವು ಹೋಗಬೇಕಾಗಿದೆ 4:30ಗೆ, ಆದರೆ ಬಸ್ ಬಂದಿದ್ದೆ 5:30ಗೆ ಅಂತಲೇ ಹೇಳ್ಬೋದು. 4:30ಗೆ ಬಸ್ ಇತ್ತು, ಆದರೆ ಬರಲೇ ಇಲ್ಲ. ಹಾಗಾಗಿ ನಾವು 5:30 ಬಸ್ಗೆ ಹೋದ್ವಿ. ಆ ಬಸ್ಸಲ್ಲಂತೂ ಅಪ್ಪುದು ಒಂದಲ್ಲ ಎರಡಲ್ಲ ತರಲೆ. ನೀವು ಹೋಗ್ತಾ ಇದ್ದೀವಿ. ಇವತ್ತು ಶನಿವಾರ ಬೇರೆ ಅಲ್ವಾ, ಹಾಗಾಗಿ ಸ್ವಲ್ಪ ಫುಲ್ಲು ರಶ್ ಅಂದರೆ ಏನಂತಾರೆ, ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಫುಲ್ಲು ಟ್ರಾಫಿಕ್ ಜಾಮ್ ಆಗಿದ್ದಕ್ಕೆ ಅಪ್ಪು ನೋಡಬೇಕು, ಅದನ್ನು ಸೈಡಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾನೆ, ಏನಿದು ಹಿಂಗೆಲ್ಲ ನಿಂತ್ಕೊಂಡ್ಬಿಟ್ಟಿದೆಯಲ್ಲ ಕಾರು ಅಂತೆಲ್ಲ. ಆಮೇಲೆ ನಾನು ಜಸ್ಟ್ ಸುಮ್ಮನೆ ಹಿಂಗೆ ಗದ್ದದ ಮೇಲೆ ಕೈ ಇಕ್ಕೊಂಡು ಕೂತಿದ್ದೆ, ಅವನು ಕೂಡ ಅದೇ ಥರ ಮಾಡ್ತಾ ಇದ್ದಾನೆ. ನೋಡಿ ಹೇಗಿರುತ್ತೆ ಅವ್ನ ರಿಯಾಕ್ಷನ್ನು ಅಂತ. ಹಾಗೆ ಯಪ್ಪ, ಈ ಶನಿವಾರ ಭಾನುವಾರ ಆಗ್ಬಿಟ್ರೆ ಈ ರೋಡ್ ಸೈಡ್ ಅಂತೂ ಫುಲ್ಲು ಟ್ರಾಫಿಕ್ ಜಾಮು. ನೆಲಮಂಗ್ಲ ಸೈಡ್ ಇದು. ನಾನು ಈ ಥರ ಕೂತ್ಕೊಂಡೆ ಅಂತ ಅವನು ಕೂಡ ಅದೇ ಥರನೇ ಕೂತ್ಕೊಂಡು ಕ್ಯೂಟ್ ಕ್ಯೂಟಾಗಿ ಮಾಡ್ತಾಯಿದ್ದ. ಹಾಗೆ ಬಸ್ಸಲ್ಲಿ ಹುಡುಗೀರೆಲ್ಲ, ಕಾಲೇಜ್ ಹುಡುಗೀರು ಇರ್ತಾರಲ್ವ, ಅವ್ರಿಗೆಲ್ಲ ಕಣ್ಣಿಂಗೆಲ್ಲ ಹೊಡಿಯೋದು, ನಾಚ್ಕೊಂಡು ನಗೋದು ಇದೆಲ್ಲ ಮಾಡ್ತಾಯಿದ್ದ. ಆ ಹುಡುಗೀರು ಕೂಡ ಇವ್ರನ್ನ ರೇಗಿಸ್ತಾಯಿದ್ರು. ಈ ಥರನೇ ಬಸ್ಸಲ್ಲಿ ಆಲ್ಮೋಸ್ಟ್ ಟೈಮ್ ಪಾಸ್ ಮಾಡ್ಕೊಂಬಂದ್ಬಿಟ್ವಿ. ಹಾಗೆ ಅಮ್ಮನ ಮನೆಗೆ ಬಂದಿದ ತಕ್ಷಣ ನೋಡಿ ನನ್ನ ನೋಡ್ತಾನೆ ಇಲ್ಲ, ಆಗಲೇ ಮೊಮ್ಮಗನ ಮೇಲೆ ನೋಡಿ ಕಾಲು ಹೆಂಗೆ ಕೊಡ್ತಾನೆ ಚಪ್ಪಲಿ ಬಿಚ್ಚು ಅಂತ. ಎಷ್ಟು ಮುದ್ದು ಅಂದರೆ ಮೊಮ್ಮಗ, ಅಷ್ಟು ಮುದ್ದು ಅವನಿಗೆ. ಅಜ್ಜಿ ನೋಡಿದ ತಕ್ಷಣ ಹೋಗ್ಬಿಡ್ಬೇಕು ಅವ್ರ ಹತ್ರ. ಒಂದು ನಿಮಿಷ ನನ್ನ ಜೊತೆ ಇರಲಿಲ್ಲ ಇವತ್ತು. ಕಂಪ್ಲೀಟ್ ಈ ವಿಡಿಯೋ ಆಲ್ಮೋಸ್ಟ್ ಅವರೇ ಇದ್ದಾರೆ, ಆ ಅಜ್ಜಿ ಮೊಮ್ಮಗನೇ ಇದ್ದಾರೆ. ತುಂಬ ದಿವಸ ಬೇರೆ ಆಗಿತ್ತಲ್ವಾ, ಹಾಗಾಗಿ ಅವರಿಬ್ಬರೇ ಆಲ್ಮೋಸ್ಟ್ ಹಿಂಗೆ ಮಾತಾಡಿಕೊಂಡು ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹಿಂಗೆ ಕಳೆದ್ಬಿಟ್ರು ಟೈಮ್ನ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಆ ಥರ ಅವರಿಬ್ಬರನ್ನ ನೋಡೋದಕ್ಕೆ. ನಾವು ತಿಂಗ್ಳಿಗೆ ಒಂದು ಸತಿ ಇಲ್ಲ ಎರಡು ಎರಡು ಸತಿ ಈ ಥರ ಬರೋದು. ಹಾಗೇ ಚಾಕ್ಲೇಟ್ ತಂದಿದ್ರು, ಅದನ್ನು ಅಮ್ಮ ನಾನು ಕಚ್ಕೊತೀನಿ ಅಂತ ಹೇಳ್ಬಿಟ್ಟು ಇಟ್ಕೊತಾ ಇದ್ರೆ ಅವನು ಮುಟ್ಟಕ್ಕೆ ಬಿಡ್ತಾ ಇಲ್ಲ, ನಾನೇ ತಿಂತೀನಿ ನಾನೇ ತಿಂತೀನಿ ಅಂತ ಹೇಳ್ಬಿಟ್ಟು ಕಿತ್ಕೊತಾ ಇದ್ದ. ಈ ಥರ ತುಂಬ ದಿವಸ ಆದಮೇಲೆ ಹೋದರೆ ಏನೋ ಒಂಥರ ಹೊಸ್ದಾಗಿ ಅಂತ ಅನಿಸುತ್ತೆ ಅಮ್ಮನ ಮನೆಗೆ. ಹಾಗೆ ಅಪ್ಪು ಮತ್ತು ಅಮ್ಮ ಡ್ಯಾನ್ಸ್ ಆಡ್ತಾಯಿದ್ರು. ನಾನು ಸಾಂಗ್ ಹಾಕೋಕ್ಕಾಗಲ್ಲ, ಯಾಕಂದರೆ ಅದು ಕಾಪಿರೈಟ್ಸ್ ಬರುತ್ತೆ. ಹಾಗಾಗಿ ಅವನು ಹೋಗಿ ಸಾಂಗ್ ಹಾಕು ಅಂತ ನಮ್ಮ ಭಾವಂಗೆ ಹೇಳ್ತಾ ಇದ್ದಾನೆ. ಇವರು ನಮ್ಮ ಭಾವ, ಅವ್ರಿಗೆ ಹೇಳ್ತಾನೆ ಸಾಂಗ್ ಹಾಕು ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ. ಅಜ್ಜಿ ಮೊಮ್ಮಗ ಡ್ಯಾನ್ಸ್ ಎಲ್ಲ ಮುಗಿಸಿದ ಮೇಲೆ ನಮ್ಮದು ಒಂದು ಫ್ರಾಕ್ ಇತ್ತು ಅಕ್ಕಂದು, ಅದು ತುಂಬ ಲಾಂಗ್ ಇದೆ. ಅದನ್ನು ಅರ್ಧ ಮಾಡಿಬಿಟ್ಟು ಅಪ್ಪುಗೆ ಸುತ್ತಬಿಟ್ಟು ನೋಡ್ತಾಯಿದ್ರು ಹೇಗೆ ಕಾಣಿಸುತ್ತೆ ಅಂತ. ಅಪ್ಪ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅಂದರೆ, ಅವ್ನಿಗೆ ಹುಡುಗಿ ಬಟ್ಟೆ ಹಾಕಿ ಒಂದು ಫೋಟೋನೂ ತೆಗಿಯೋಕ್ಕಾಗಿಲ್ಲ ಇದುವರೆಗೂ. ಇದಾದರೂ ಅವನು ಎತ್ಕೊಂಡು ಎತ್ಕೊಂಡು ಇಟ್ಕೊತಾ ಇದ್ದ. ಹಾಗೆ ನೈಟು ಅಮ್ಮ ಚಿಕನ್ ತರಿಸಿದ್ರು, ಸಾಂಬಾರು ಮಾಡಿದರು. ಹಾಗಾಗಿ ಊಟ ಎಲ್ಲ ಮುಗಿಸಿದ ಮೇಲೆ ನಮ್ಮ ಅಮ್ಮನ ಕಾಲಲ್ಲಿ ಗೆಜ್ಜೆ ಇದೆ, ಅದನ್ನು ತೆಗೆದು ನನ್ನ ಕಾಲಿಗೆ ಹಾಕು ಅಂತ ಅಪ್ಪು ಕೇಳ್ತಾ ಇದ್ದ. ಹಾಗಾಗಿ ಅವರು ಕೂಡ ತೆಗೆದು ಹಾಕ್ತಾಯಿದ್ರು. ಅವ್ನಿಗೆ ಯಾಕೋ ಗೊತ್ತಿಲ್ಲ, ಅವ್ನಿಗೆ ಏನಾಯಿತೋ, ಇಲ್ಲ ಬೇಡ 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 ಅಂತ ಹೇಳ್ಬಿಟ್ಟು ಕಿತ್ತೆಸ್ಬಿಟ್ಟು ನನ್ನ ಕಾಲು ತೋರಿಸ್ತಾ ಇದ್ದಾನೆ, ಅಮ್ಮಂಗೆ ಹಾಕು ಅಮ್ಮಂಗೆ ಹಾಕು ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನನಗೂ ಹಾಕಿದ್ರು ಎರಡು ಕಾಲಿಗೂ. ಆಮೇಲೆ ಅದನ್ನು ನೋಡ್ತಾ ಇದ್ದಾನೆ, ಹಿಂಗೆ ಕೈಯಲ್ಲಿ ಹಿಂಗೆ ಅಂದ್ಕೊಂಡು ನೋಡ್ತಾ ಇದ್ದಾನೆ. ತುಂಬಾ ಚೆನ್ನಾಗಿತ್ತು. ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್.